ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಗಾಡಿ 2021 ಮಾಡಲು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಇದು Ashok Leyland 4 bolt sir.
Ashok Leyland Dost LSI ಯಾವ್ದು ಬರುತ್ತೆ ಸರ್ ಅದು?
ಹಾಂ, LS ಬರುತ್ತೆ sir, LS power steering.
Okay, ಮಾಡಲು ಸರ್?
2021.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, second ಓನರಲ್ಲಿದೆ ಗಾಡಿ.
ಓಕೆ, ಎಷ್ಟು ಕಿಲೋಮೀಟ್ರ್ ಹೋಗಿದೆ ಸರ್ ಗಾಡಿ?
ಸರ್, 84,000 ಚಿಲ್ಲರೆ ಓಡಿದೆ ಸರ್.
ಶೋರೂಮ್ ಇಷ್ಟಿನ ಹೊರಗಡೆ ಸರ್ವಿಸ ಎಲ್ಲ?
ಇಲ್ಲ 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 ಇಲ್ಲ, ಶೋರೂಮ್ ಹಿಸ್ಟ್ರಿನೇ ಸರ್ ಎಲ್ಲ.
ಫುಲ್ ಶೋರೂಮ್ ಇಷ್ಟು ಇದೆಯಾ?
ಹೌದು ಸರ್, ಹೌದು ಸರ್.
ಓಕೆ, ಗಾಡೀಲಿ ಟೈರ್ಸ್ ಎಲ್ಲ ಹೆಂಗಿದಾವೆ ಸರ್?
ಹಾಂ ಸರ್, ಟೈರ್ಸ್ ಎಲ್ಲ ಚೆನ್ನಾಗಿದೆ, ಒಂದು 50% ಇದೆ sir.
Okay, FC insurance?
Sir, FC ಆಗಿ ಒಂದು 2-3 ತಿಂಗಳಿದೆ, 2-3 ತಿಂಗಳು ಆಯಿತು.
ಹಾಂ,
ಇನ್ಸೂರೆನ್ಸ್ ಕಟ್ಕೊಡ್ತೀನಿ ಸರ್.
ಅಂದರೆ ಇವಾಗ ಡ್ಯೂ ಆಗಿದೆ, ತೊಗೊಳೋರು ಕಟ್ಕೊಡ್ತೀರಾ?
ಹ್ಞೂ, ಈಗ ಕ್ಲೋಸ್ ಆಗಿದೆ, ಒಂದು 2-3 ದಿನ ಆಯಿತು, ತೊಗೊಳ್ಳೋರಿಗೆ ಕಟ್ಕೊಡ್ತೀನಿ.
ಹ್ಞೂ. ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆಯಾ?
ಓಕೆ ಸರ್, ಗಾಡಿ good condtion, ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಅಂದರೆ ಏನು ಟಚಪ್ಪು, ರೀಪೇಂಟು, ಆಕ್ಸಿಡೆಂಟು ಈ ಥರ ಏನಾಗಿಲ್ಲ?
ಏನಿಲ್ಲ ಸರ್, ಪ್ಲಾಟ್ಫಾರ್ಮಿಗೆ ಒಂದು ಪೈಂಟ್ ಹೊಡೆದಿದ್ದೀವಿ ಅಷ್ಟೇ.
ಹಾಂ, ಅಂದರೆ ಏನಾದರೂ ಸ್ಕ್ರಾಚ್ಗಳಿದ್ದಾವ ಅಂತಕ್ಕೆಲ್ಲ ಮುಚ್ಚಿದ್ರ ಪೇಂಟ್ ಹಾಕಿ?
ಇಲ್ಲ ಇಲ್ಲ ಸರ್, ಪ್ಲಾಟ್ಫಾರ್ಮ್ ಒಂದು ಒಂಚೂರು ಡೆಂಟ್ ಆಗಿತ್ತು, ಎಲ್ಲ ಪೈಂಟ್ ಆಗಿದೆ, ಏನಿಲ್ಲ ಸರ್, ಚೆನ್ನಾಗಿದೆ ಪ್ಲಾಟ್ಫಾರ್ಮು, ಏನು ಹಂಗೇನಿಲ್ಲ.
ಹಾಂ ಹಾಂ, ಓಕೆ.
ಹೊರಗಡೆ ಎಲ್ಲ ಔಟ್ ಸೈಡ್ ಎಲ್ಲ ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ. ಓಕೆ, ಹಿಂದ್ಗಡೆ ಬಾಡಿ ಎಲ್ಲ ಇದಾವಾ?
ಹ್ಞೂ ಸರ್, ಬಾಡಿ ಎಲ್ಲ ಇದೆ, ಬಾಡಿ ಎಲ್ಲ ಇದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಏನಾದರೂ ಇದ್దా ಸರ್?
ಹ್ಞೂ ಸರ್. ಏನೂ ಇಲ್ಲ ಸರ್, ಫೈನಾನ್ಸ್ ಏನೂ ಇಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ಒರಿಜಿನಲ್ ಇದೆ ಸರ್, ಒರಿಜಿನಲ್ ಇದೆ, ನಾನೇ CC ತೆಕ್ಕೊಡ್ತೀನಿ.
ಓಕೆ ಓಕೆ, ಎಲ್ಲಿದೆ ಸರ್ ಗಾಡಿ ಇದು?
ಸರ್, ಇದು Kadur.
Kadur, chikkamagalure ಡಿಸ್ಟಿಕಾ?
ಹಾಂ, chikkamagalure ಜಿಲ್ಲೆ Kadur.
ಓಕೆ, ಅಲ್ಲೇ ಸಿಟಿನಾ ಇನ್ಯಾವುದಾದ್ರು ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ ಇಲ್ಲ ಸರ್, ಟೌನೇ ಟೌನೇ.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, 5.5 ಹೇಳ್ತೀನಿ, ಪಾರ್ಟಿ ಮುಂದೆ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಹ್ಞೂ. ಓಕೆ ಓಕೆ, ವಿತ್ ಇನ್ಸೂರೆನ್ಸು ಕಟ್ಕೊಡ್ತೀರಾ?
ಹಾಂ ಹಾಂ, ಇನ್ಸೂರೆನ್ಸ್ ನಾನೇ ಕಟ್ಕೊಡ್ತೀನಿ ಸರ್.
ಓಕೆ, CC ಕಂಡೀಷನಲ್ಲಿ 5.5 ಹೇಳ್ತಿದ್ದೀರಾ?
ಹ್ಞೂ ಸರ್, CC ಕಂಡೀಷನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ sir.
okay, ಬಂದಾಗ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ? Okay sir, contact number ಇದೆ ಹಾಕಿರಲಾ?
ಹಾಂ, ಇದೆ ಸರ್, ನನ್ನ ನಂಬರ್ ಇದೆ, ಹಾಕಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಸಿಗಲಿಲ್ಲ ಅಂದರೆ ನಿಮಗೆ ಅಲ್ಲಿ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಅದು ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಯಾರೂ ಕಾಲ್ ಮಾಡ್ಕೋಬೇಡಿ.